ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಸಿಂಹರಾಶಿಯವರೇ, ಈ ಸಮಯ ನಿಮ್ಮ ಜೀವನದಲ್ಲಿ ಸಾಮಾನ್ಯ ಹಂತವಲ್ಲ. ನೀವು ಒಂದು ದೊಡ್ಡ ತಿರುವಿನ ಅಂಚಿನಲ್ಲಿ ನಿಂತಿದ್ದೀರಿ. ಕಳೆದ ಕೆಲವು ದಿನಗಳಿಂದ ನಿಮ್ಮೊಳಗೆ ಉಂಟಾಗಿರುವ ಅಸಹನೆ, ತೀವ್ರ ಆಸೆ, ನಾನು ಇನ್ನೂ ದೊಡ್ಡದನ್ನು ಸಾಧಿಸಬೇಕು ಎಂಬ ಒಳಗಿನ ಕಿರುಚಾಟ, ಇವು ಎಲ್ಲವೂ ವ್ಯರ್ಥವಲ್ಲ. ಬ್ರಹ್ಮಾಂಡ ನಿಮ್ಮ ಶಕ್ತಿಯನ್ನು ಪರೀಕ್ಷೆ ಮಾಡ್ತಾ ಇದ್ದು, ಅದೇ ಸಮಯದಲ್ಲಿ ನಿಮ್ಮನ್ನು ಮೇಲಕ್ಕೆ ಎತ್ತಲು ಸಿದ್ಧವಾಗ್ತಾ ಇದೆ. ಸಿಂಹರಾಶಿಯವರ ಸ್ವಭಾವನೇ ರಾಜಸ. ನೀವು ಯಾವ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಗೌರವ, ಸ್ಥಾನಮಾನ ಇರಬೇಕು ಅಂತ ಬಯಸ್ತಾ ಇರ್ತೀರ. ಆದರೆ ಇತ್ತೀಚೆಗೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಮಾನ ಸಿಗ್ತಾ ಇಲ್ಲ ಎಂಬ ಭಾವನೆ ನಿಮಗೆ ಮೂಡಿರಬಹುದು. ಕೆಲವರು ನಿಮ್ಮನ್ನು ಲಘುವಾಗಿ ತೆಗೆದುಕೊಂಡಿರಬಹುದು. ಇದರಿಂದ ನಿಮ್ಮ ಅಹಂಕಾರಕ್ಕಿಂತ ನಿಮ್ಮ ಆತ್ಮಗೌರವಕ್ಕೆ ಹೆಚ್ಚು ನೋವಾಗಲಿದೆ. ಆದರೆ ಗಮನಿಸಿ, ಇದೇ ಸಮಯ ನಿಮ್ಮ ಮೌಲ್ಯವನ್ನು ಜಗತ್ತಿಗೆ ತೋರಿಸುವ ಆರಂಭ. ಈ ದಿನಗಳಲ್ಲಿ ಒಂದು ಮಹತ್ವದ ಘಟನೆ ನಡೀಬಹುದು. ಅದು ಉದ್ಯೋಗ, ವ್ಯವಹಾರ ಅಥವಾ ಸಾಮಾಜಿಕ ವಲಯದಲ್ಲಿ ಆಗಿರಬಹುದು. ನಿಮ್ಮನ್ನು ಅಚ್ಚರಿಪಡಿಸುವ ಒಂದು ಅವಕಾಶ ನಿಮ್ಮ ಮುಂದೆ ಬರುತ್ತದೆ. ಮೊದಲ ನೋಟಕ್ಕೆ ಅದು ಸಣ್ಣದಾಗಿ ಕಾಣಬಹುದು, ಆದರೆ ಅದನ್ನು ಸ್ವೀಕರಿಸಿದರೆ ಅದು ದೊಡ್ಡ ವೇದಿಕೆಯ ಬಾಗಿಲು ತೆರೆಯುತ್ತದೆ. ಸಿಂಹರಾಶಿಯವರಿಗೆ ಅವಕಾಶಗಳು ಸಾಮಾನ್ಯವಾಗಿ ನಾಯಕತ್ವದ ರೂಪದಲ್ಲಿ ಬರುತ್ತೆ. ಆದರೆ ಒಂದು ಎಚ್ಚರಿಕೆ ಕೂಡ ಇದೆ. ನಿಮ್ಮ ಸುತ್ತಲಿನ ಎಲ್ಲರೂ ನಿಮ್ಮ ಯಶಸ್ಸಿಗೆ ಹರ್ಷ ಪಡೋದಿಲ್ಲ. ಕೆಲವರು ನಿಮ್ಮ ಪ್ರಗತಿಯನ್ನು ನೋಡಿ ಅಸೂಯೆ ಹೊಂದಬಹುದು. ಕೆಲವರು ನಗುತ್ತಾ ಮಾತನಾಡಿ ಒಳಗೆ ನಿಮ್ಮನ್ನು ತಡೆಯಲು ಯತ್ನಿಸಬಹುದು. ಆದ್ದರಿಂದ ನಿಮ್ಮ ಯೋಜನೆಗಳನ್ನು ಎಲ್ಲರೊಂದಿಗೆ ಕೂಡ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ವಾತಾವರಣದಲ್ಲೂ ಕೂಡ ಬದಲಾವಣೆ ಸಾಧ್ಯ. ನಿಮ್ಮ ಮುಂದಿನ ಹೆಜ್ಜೆ ಮೌನವಾಗಿರಲಿ. ನೀವು ಯಶಸ್ವಿಯಾದಾಗ ನಿಮ್ಮ ಕೆಲಸನೇ ನಿಮ್ಮ ಪರವಾಗಿ ಮಾತನಾಡುತ್ತೆ. ನಿಮ್ಮ ಮಾತಿಗೆ ಮನೆಯವರು ಹೆಚ್ಚಿನ ಗೌರವ ಕೊಡಲು ಪ್ರಾರಂಭಿಸ್ತಾರೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಕುಟುಂಬದ ದಿಕ್ಕನ್ನು ನಿರ್ಧರಿಸಬಹುದು. ಇದು ನಿಮ್ಮ ಜವಾಬ್ದಾರಿ ಹೆಚ್ಚುವ ಸಂಕೇತ. ಸಿಂಹರಾಶಿಯವರು ಮನೆಗೆ ಶಕ್ತಿ ಮತ್ತು ಧೈರ್ಯ ನೀಡುವವರಾಗಿದ್ದಾರೆ. ಆರ್ಥಿಕವಾಗಿ ಒಂದು ಪ್ರಮುಖ ಚಲನೆ ಆರಂಭವಾಗಲಿದೆ. ಹಿಂದೆ ನಿಂತಿದ್ದ ಕಾಣದ ವಿಚಾರಗಳು ಮುಂದೆ ಸಾಗಬಹುದು. ಹೊಸ ಆದಾಯದ ಮಾರ್ಗ ಕಾಣಿಸಬಹುದು. ವಿಶೇಷವಾಗಿ ಅಧಿಕಾರ, ಆಡಳಿತ, ಕ್ರಿಯೇಟಿವ್ ಕ್ಷೇತ್ರ, ರಾಜಕೀಯ ಸಂಪರ್ಕ ಅಥವಾ ಸಾರ್ವಜನಿಕ ವೇದಿಕೆ ವೇದಿಕೆ ಏನಿದೆ ಅದರಲ್ಲಿ ಇರುವವರಿಗೆ ಲಾಭದ ಸೂಚನೆಗಳು ಕಾಣಿಸ್ತಾ ಇವೆ.
ನೀವು ಭಯದಿಂದ ಹಿಂದೆ ಸರಿಯದೆ ಮುಂದಕ್ಕೆ ಬಂದರೆ ಫಲ ಬಹಳ ದೊಡ್ಡದಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಅಹಂಕಾರ ಮತ್ತು ಆತ್ಮವಿಶ್ವಾಸದ ನಡುವೆ ಸಮತೋಲನ ಇರಬೇಕು. ಆತ್ಮವಿಶ್ವಾಸ ನಿಮ್ಮ ಬಲ, ಆದರೆ ಅಹಂಕಾರ ನಿಮ್ಮ ಶತ್ರು. ಕೆಲವೊಮ್ಮೆ ಕ್ಷಮೆ ಕೇಳುವುದು ದುರ್ಬಲತೆ ಅಲ್ಲ, ಅದು ದೊಡ್ಡತನದ ಲಕ್ಷಣ. ನೀವು ವಿನಯದಿಂದ ನಡೆದುಕೊಂಡ್ರೆ ನಿಮ್ಮ ಪ್ರಭಾವ ಇನ್ನಷ್ಟು ಹೆಚ್ಚಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಹೃದಯ ಮತ್ತು ರಕ್ತದ ಒತ್ತಡದ ಅದರ ಕಡೆ ಗಮನವನ್ನು ಕೊಡಿ. ಕೋಪವನ್ನು ಒಳಗೆ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸನ್ನು ಹಗುರವಾಗಿಡಿ. ಬೆಳಿಗ್ಗೆ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಪ್ರಾಣಾಯಾಮ ಮಾಡೋದು ನಿಮಗೆ ಅಪಾರ ಶಕ್ತಿ ನೀಡುತ್ತೆ. ಸೂರ್ಯದೇವರ ಕೃಪೆ ಸಿಂಹರಾಶಿಯವರಿಗೆ ವಿಶೇಷ. ಸಾಮಾಜಿಕವಾಗಿ ನಿಮ್ಮ ಪ್ರಭಾವ ಹೆಚ್ಚಾಗ್ತಾ ಇದೆ. ಜನರು ನಿಮ್ಮನ್ನು ನಾಯಕನಂತೆ ನೋಡಲು ಪ್ರಾರಂಭಿಸ್ತಾರೆ. ಹಿಂದೆ ನಿಮ್ಮ ಮಾತಿಗೆ ಗಮನ ಕೊಡದವರು ಈಗ ನಿಮ್ಮ ಸಲಹೆ ಕೇಳಬಹುದು. ಇದು ನಿಮ್ಮ ಕಾಲ ಬದಲಾಗ್ತಾ ಇರುವ ಸ್ಪಷ್ಟ ಸಂಕೇತ. ಸಿಂಹರಾಶಿಯವರೇ, ನೀವು ನಿಮ್ಮನ್ನು ಕಡಿಮೆ ಅಂದಾಜು ಮಾಡಬೇಡಿ. ನಿಮ್ಮೊಳಗೆ ಅಸಮಾನ ಶಕ್ತಿ ಇದೆ. ನೀವು ಒಂದೇ ನಿರ್ಧಾರದಿಂದ ನಿಮ್ಮ ಜೀವನದ ದಿಕ್ಕು ಬದಲಾಯಿಸಬಹುದು. ಈ ಸಮಯದಲ್ಲಿ ನಿಮ್ಮ ಕನಸುಗಳನ್ನು ದೊಡ್ಡದಾಗಿಡಿ. ಬ್ರಹ್ಮಾಂಡ ನಿಮ್ಮ ಧೈರ್ಯವನ್ನು ಬೆಂಬಲಿಸಲು ಸಿದ್ಧವಾಗಿದೆ. ಇದು ಮೌನವಾಗಿ ಆರಂಭವಾಗುವ ಮಹತ್ತರ ಯಶಸ್ಸಿನ ಹಂತ. ಹೊರಗೆ ಎಲ್ಲರೂ ಎಲ್ಲವೂ ಕೂಡ ಸಾಮಾನ್ಯವಾಗಿರುವಂತೆ ಕಂಡರೂ ಕೂಡ ಒಳಗೆ ನಿಮ್ಮ ಭಾಗ್ಯದ ಚಕ್ರ ವೇಗವಾಗಿ ತಿರುಗ್ತಾ ಇದೆ. ನೀವು ಸಿದ್ಧರಾಗಿದ್ದರೆ ನಿಮ್ಮ ಜೀವನದ ಹೊಸ ಅಧ್ಯಾಯ ಅದ್ಭುತವಾಗಿರುತ್ತೆ. ಸೂರ್ಯದೇವರ ಕೃಪೆ, ಪರಮಶಿವನ ಆಶೀರ್ವಾದ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಸದಾ ನಿಮ್ಮ ಜೊತೆ ಇರಲಿ. ಸಿಂಹರಾಶಿಯವರು ಗೌರವ, ಸಮೃದ್ಧಿ, ಯಶಸ್ಸಿನೊಂದಿಗೆ ಒಳಿಲಿ ಅಂತ ಹಾರೈಸ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಕೂಡ ಜೈ ಸೂರ್ಯದೇವ, ಜೈ ಪರಮೇಶ್ವರ ಅಂತ ಕಮೆಂಟ್ ಮಾಡಿ ವಿಡಿಯೋಗೆ ಲೈಕ್ ಕೊಡಿ.